ಶಿವಮೊಗ್ಗದಲ್ಲಿ ಮಹಿಳಾ ಅಧಿಕಾರಿ ಮೇಲೆ ಅಶ್ಲೀಲ ಪದ ಬಳಕೆ ವಿಚಾರವಾಗಿ ಇಂದು ಬೀದರ್ ನಗರದಲ್ಲಿ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಪ್ರತಿಕ್ರಿಯೆ ನೀಡಿದ್ದು, ಮಹಿಳಾ ಆಯೋಗದಿಂದ ಈಗಾಗಲೇ ಸಮನ್ಸ್ ನೋಟಿಸ್ ಹೋಗಿದೆ. ಯಾವ ಶಾಸಕನ ಮಗ ಆಗಿದ್ರೂ ನನಗೆ ಅದು ಮ್ಯಾಟರ್ ಆಗಲ್ಲ. ಅಷ್ಟು ಕೆಟ್ಟ ಪದ ಬಳಕೆ ಮಾಡಿ ನಿಂದನೆ ಮಾಡಿದ್ದು ತಪ್ಪು. ಶಿವಮೊಗ್ಗದ ಎಸ್ಪಿ ಅವರಿಗೆ ಮಾತನಾಡಿದ್ದೇನೆ, ಪ್ರಕರಣದ ಸಂಪೂರ್ಣ ವರದಿ ನೀಡುವಂತೆ ಹೇಳಿದ್ದೇನೆ. ಮಹಿಳಾ ಆಯೋಗದಿಂದ ನೋಟಿಸ್ ನೀಡಿದ್ದೇನೆ. ಅದು ಯಾರು ಆಗಿದ್ರೂ ತಪ್ಪು ತಪ್ಪೆ ಅಂತ ಬೀದರ್ನಲ್ಲಿ ಮಹಿಳಾ ಆಯೋಗ ಅಧ್ಯಕ್ಷೆ ನಾಗಲಕ್ಷ್ಮಿ ಹೇಳಿಕೆಯನ್ನು ನೀಡಿದ್ದಾರೆ.
ಈಗ ಆಲ್ರೆಡಿ ನಾನು ಮಹಿಳಾ ಆಯೋಗದಿಂದ ಸಮನ್ ನೋಟಿಸು ಕಳಿಸಿದಾಗಿದೆ. ಯಾರಾಗಿದ್ರೆ, ಯಾವ ಶಾಸಕರ ಮಗ ಆಗಿದ್ರು it doesn't matter for me. ನನಗದೆಲ್ಲ ಅವಶ್ಯಕತೆ ಏನಂತಾರೆ, ಅದು ನನಗೆಲ್ಲ ಕೌಂಟೇ ಆಗೋದಿಲ್ಲ. ಆ ಥರ ಅಷ್ಟು ಕೆಟ್ಟ ಪದಗಳಲ್ಲಿ ನಿಂದನೆ ಆಗಿರೋದು ನಮ್ಗೆ ಅದು ಭಾಳ ಮುಖ್ಯ. SP ಅವ್ರಿಗೆ, ಅಲ್ಲಿನ ಶಿವಮೊಗ್ಗದ SP ಅವ್ರಿಗೆ ಮಾತಾಡಿದ್ದೀನಿ, ಏನೇನು ಕ್ರಮ ತೊಗೊಂಡಿದ್ದೀರಾ ಮತ್ತು ಇದ್ರದ್ದು ಏನೇನಾಗಿದೆ ಸಂಪೂರ್ಣ ತನಿಖೆ ಆಗಿ ನನಗೆ ವರದಿಯನ್ನು ನೀವು ಕೊಡಬೇಕು ಅಂತ ಸಹ ನಾನು ಆಲ್ರೆಡಿ ಆಯೋಗದಿಂದ SP ಅವ್ರಿಗೆ ಲೆಟ್ರು ಹೋಗಿದೆ, ಮಾತಾಡಿದ್ದೀನಿ ಸಹ. ಅದು ಯಾರಾಗಿದ್ರೇನು, ತಪ್ಪು ತಪ್ಪೆ.
ಅಲ್ಲ ಮೇಡಮ್, ಇದು ಈಗ ಅಕ್ರಮ.
ಯಾರಾದರೂ ಅಧಿಕಾರಿ ಆಗಿರಲಿ, ಒಂದು ಸಾಮಾನ್ಯ ಹೆಣ್ಮಗಳಾಗಿರಲಿ, ಮಾಡ್ಕೂಡ್ದು ಅಷ್ಟೇ.